ನಮಸ್ಕಾರ. ಯಾಜ್ಞವಲ್ಕ್ಯ ಅಷ್ಟೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಷಯ ಏನಪ್ಪ ಅಂದರೆ, ಇನ್ನೇನು ಆಷಾಢ ಮಾಸ ಅಮಾವಾಸ್ಯೆ ಕೇವಲ ನಾಲ್ಕು ದಿನಗಳ ಅಂತರದಲ್ಲಿ ಬರುತ್ತೆ. ಈ ಅಮಾವಾಸ್ಯೆ ಆದ ನಂತರ ಯಾವ ರಾಶಿಗಳಿಗೆ ಒಂದು ಯೋಗ ತರುತ್ತೆ ಮತ್ತು ಆ ಯೋಗದ ಬಲ ಯಾವ ರಾಶಿಗಳಿಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಸಾಮಾನ್ಯವಾಗಿ ರಾಶಿಗಳು ಅಂದರೆ ದ್ವಾದಶ ರಾಶಿಗಳಲ್ಲಿ ಆಗ್ತಕ್ಕಂಥ ಬದಲಾವಣೆ, ಗ್ರಹಗಳ ಬದಲಾವಣೆ ಯಾವ ರೀತಿ ಆಗುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಒಳ್ಳೆಯ ಫಲನೂ ಆಗ್ಬೋದು ಅಥವಾ ಕೆಟ್ಟ ಫಲಗಳು ಸಿಗ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ. ಆದರೆ ಕೆಲವೊಂದು ಸಮಯಗಳಲ್ಲಿ ಕೆಲವೊಂದು ರಾಶಿಗಳಿಗೆ ಕೆಲವು ಗ್ರಹಗಳ ಬಲದಿಂದ ಒಳ್ಳೆಯ ಒಂದು ಯೋಗ ಅಂತೇನು ಹೇಳ್ತೀವಿ, ಆ ಯೋಗ ಸಿಗೋದಕ್ಕೆ ಅವಕಾಶಗಳು ಹೆಚ್ಚಾಗಿ ಬರುತ್ತೆ. ಆ ರೀತಿಯಾಗಿರ್ತಕ್ಕಂಥ ಯೋಗಗಳು ಯಾವ ರಾಶಿಗಳಿಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನೋಡೋಣ. ಪ್ರಾರಂಭದಲ್ಲಿ ಮೇಷರಾಶಿ. ಈ ಮೇಷರಾಶಿಗೆ ಪ್ರಸ್ತುತ ಈ ಅಮಾವಾಸ್ಯೆಯ ನಂತರ ಒಳ್ಳೆಯ ಒಂದು ಯೋಗ ನಡೀತಕ್ಕಂಥದ್ದು ಕಂಡುಬರುತ್ತೆ. ಕಾರಣ, ಗ್ರಹಗಳ ಬಲ ತುಂಬ ಚೆನ್ನಾಗಿರೋದ್ರಿಂದ ಹೊಸ ಉತ್ಸಾಹವನ್ನು ಕೊಡ್ತಕ್ಕಂಥ ಒಂದು ವಾತಾವರಣ, ಆತ್ಮವಿಶ್ವಾಸವನ್ನು ಹೆಚ್ಚಾಗಿ ಮಾಡ್ತಾ ಬರ್ತಕ್ಕಂಥ ಒಂದು ಬಲ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಹೊಸದಾಗಿ ಕಾರ್ಯಾರಂಭ ಆಗ್ತಕ್ಕಂಥ ಒಂದು ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಪ್ರವಾಸ ಹೋಗ್ತಕ್ಕಂಥ ಒಂದು ಸಂದರ್ಭ, ಮತ್ತು ಉದ್ಯೋಗದಲ್ಲಿ ಒಂದು ಪಾಸಿಟಿವ್ನೆಸ್ ಅಂದರೆ ಒಂದು ಪ್ರಗತಿ ಅಂತೇನು ಹೇಳ್ತೀವಿ. ಉದ್ಯೋಗದಲ್ಲಿ ಬಡ್ತಿ ಸಿಗ್ತಕ್ಕಂಥ ಒಂದು ಅವಕಾಶಗಳು ಅಥವಾ ಅದರಲ್ಲಿ ಒಳ್ಳೆಯ ಒಂದು ಸ್ಥಾನಮಾನ ಸಿಗ್ತಕ್ಕಂಥ ಒಂದು ಅವಕಾಶಗಳು ಈ ಮೇಷರಾಶಿಯವರಿಗೆ ಈ ಅಮಾವಾಸ್ಯೆಯ ನಂತರ ಸಿಗುತ್ತೆ ಅಂತೇಳಿ ಹೇಳ್ಬೋದು. ನಂತರ ಇರ್ತಕ್ಕಂಥದ್ದು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಬುಧ ಅಧಿಪತಿಯಾಗಿರೋದ್ರಿಂದ ಒಂದು ಯೋಗದ ಬಲದಿಂದ, ಬುಧ ಅಂದರೆ ವ್ಯಾಪಾರ ಅಭಿವೃದ್ಧಿಗೆ ಕಾರಣ ಆಗಿರ್ತಕ್ಕಂಥ ಒಂದು ಗ್ರಹ, ಬುದ್ಧಿಶಕ್ತಿಗೆ ಕಾರಣ ಆಗಿರ್ತಕ್ಕಂಥ ಒಂದು ಗ್ರಹ. ಈ ಬುಧನ ಬಲದಿಂದ ಮಿಥುನ ರಾಶಿಯವರಿಗೆ ಒಂದು ವ್ಯವಹಾರದಲ್ಲಿ ಲಾಭ ಆಗ್ತಕ್ಕಂಥದ್ದು ಸಾಕಷ್ಟು ಪ್ರಮಾಣದಲ್ಲಿ ಕಾಣಿಸುತ್ತೆ. ಮತ್ತು ಸಹೋದರ ಸಹೋದರಿ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಂದ ಒಂದು ಒಳ್ಳೆಯ ಮಾತುಕತೆ ಆಗ್ತಕ್ಕಂಥದ್ದು. ಅಂದರೆ ಎಷ್ಟೋ ದಿನಗಳಿಂದ ಯಾವುದಾದರೂ ಸಮಸ್ಯೆಗಳಿದ್ದಲ್ಲಿ, ಗಲಾಟೆಗಳಾಗಿದ್ದಲ್ಲಿ ಅದರಿಂದ ಒಂದು ಮುಕ್ತಿ ಅಂತ ಏನು ಹೇಳ್ತೀವಿ, ಎಂಡಿಂಗ್ ಅಂತ ಹೇಳ್ತೀವಲ್ಲ, ಆ ಗಲಾಟೆ ಎಂಡಿಂಗ್ ಆಗಿ ಒಳ್ಳೆಯ ಮಾತುಕತೆ ಆಗ್ತಕ್ಕಂಥ ಒಂದು ಸಂದರ್ಭ ಈ ಮಿಥುನ ರಾಶಿಯವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸದಲ್ಲಿ ಸಾಧನೆ, ಅಂದರೆ ವಿಶೇಷವಾಗಿರ್ತಕ್ಕಂಥ ಕೆಲಸದಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮಿಥುನ ರಾಶಿಯವರಿಗೆ ಅಮಾವಾಸ್ಯೆಯ ನಂತರ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕನ್ಯಾ ರಾಶಿ, ಈ ಕನ್ಯಾ ರಾಶಿಯವರಿಗೆ ಈಗಿನ ಒಂದು ಗ್ರಹಗಳ ಬಲದಿಂದ ನೋಡಿದಾಗ ಒಳ್ಳೆಯ ಪಾಸಿಟಿವ್ನೆಸ್ ಹೆಚ್ಚಾಗಿರ್ತಕ್ಕಂಥ ಒಂದು ವಾತಾವರಣ ಈ ಕನ್ಯಾ ರಾಶಿಯವರಿಗೆ ಇದೆ ಅಂತೇಳಿ ಹೇಳ್ಬೋದು. ಕಾರಣ, ಗ್ರಹಗಳ ಬಲ ತುಂಬ ಅದ್ಭುತವಾಗಿ ಇರೋದ್ರಿಂದ ಈ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಅಮಾವಾಸ್ಯೆಯ ನಂತರದಲ್ಲಿ ಒಂದು ಶಾಂತಿ, ಅಂದರೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥ ಒಂದು ವಾತಾವರಣ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಸಾಲಗಳಿಂದ ಮುಕ್ತಿ ಆಗ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಹೊಸದಾಗಿ ಸೈಟ್ ಅಥವಾ ಮನೆಯನ್ನು ಖರೀದಿ ಮಾಡ್ತಕ್ಕಂಥ ಒಂದು ಯೋಗ ಈ ಕನ್ಯಾ ರಾಶಿಯವರಿಗೆ ಅಮಾವಾಸ್ಯೆಯ ನಂತರದಲ್ಲಿ ಖಂಡಿತವಾಗಿ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ವಿಶೇಷವಾಗಿ ಹಣಕ್ಕೆ, ಹಣಕಾಸು ಸಂಬಂಧವಾಗಿ ಆರ್ಥಿಕ ಪ್ರಗತಿ ಅಂತೇಳಿ ಹೇಳ್ತೀವಿ, ಒಳ್ಳೆಯ ಲಾಭ ಸಿಗ್ತಕ್ಕಂಥ ಒಂದು ಸಂದರ್ಭ ಈ ಕನ್ಯಾ ರಾಶಿಯವರಿಗೆ ಅಮಾವಾಸ್ಯೆಯ ನಂತರದಲ್ಲಿ ಆಗತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಲಾಭದ ಒಂದು ದಿಕ್ಸೂಚಿ ಅಂತಲೇ ಹೇಳ್ಬೋದು. ಆ ಒಂದು ಲಾಭ, ಆರ್ಥಿಕವಾಗಿರ್ತಕ್ಕಂಥ ಒಂದು ಲಾಭಗಳು ಮತ್ತು ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾ ಇರ್ತಕ್ಕಂಥ ಒಂದು ವಾತಾವರಣ, ಕೆಲಸದಲ್ಲಿ ಸಹ ಪ್ರಗತಿ ಕಾಣ್ತಕ್ಕಂಥ ಒಂದು ದಿನ ಅಮಾವಾಸ್ಯೆಯ ನಂತರದಲ್ಲಿ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ಉನ್ನತ ಒಂದು ವಿದ್ಯಾ, ಅಂದರೆ ಉನ್ನತ ವಿದ್ಯೆ ಪ್ರಾಪ್ತಿ, ಅಂದರೆ ವಿದೇಶದಲ್ಲಿ ಓದಬೇಕು ಅಂತ ಮನಸ್ಸು ಇರ್ತಕ್ಕಂಥ ವ್ಯಕ್ತಿಗಳು ವಿದ್ಯಾರ್ಥಿಗಳಾಗ್ಬೋದು, ಅಥವಾ ಇಲ್ಲೇ ಸ್ವದೇಶದಲ್ಲಿ ಉನ್ನತ ವಿದ್ಯೆಯನ್ನು ಓದಬೇಕು ಅಂತ ಯಾರಾದರೂ ಇದ್ದರೆ ಆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಬಲ, ವಿದ್ಯಾಬಲ ವಿದ್ಯಾರ್ಥಿಗಳಿಗೆ, ಈ ಒಂದು ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಅಮಾವಾಸ್ಯೆಯ ನಂತರದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಈ ಒಂದು ವಿಶೇಷವಾಗಿರ್ತಕ್ಕಂಥ ಧನುರಾಶಿಯವರಲ್ಲಿ ಗುರು ಒಂದು ಅನುಗ್ರಹ, ಅಂದರೆ ಶಿಕ್ಷಕರ ಒಂದು ಅನುಗ್ರಹ, ಪ್ರೀತಿ ಪಾತ್ರರಾಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಧಾರ್ಮಿಕ ಅಂದರೆ ಪುಣ್ಯಕ್ಷೇತ್ರಗಳ ಒಂದು ದರ್ಶನ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಧನುರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಥವಾ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಕೆಲಸಗಳನ್ನು, ಅಂದರೆ ವೇದ, ಉಪನಿಷತ್ತು, ಜ್ಯೋತಿಷ್ಯ ಈ ಒಂದು ವಿಚಾರವಾಗಿ, ಅದಕ್ಕೆ ಸಂಬಂಧಪಟ್ಟ ವಿಚಾರವಾಗಿ ಮನೆಯಲ್ಲಿ ಒಂದು ಹೋಮ ಹವನಗಳಾಗ್ಬೋದು, ಅಥವಾ ಒಂದು ಮದುವೆ ಆಗ್ಬೋದು, ಅಥವಾ ಒಂದು ಗೃಹ ಪ್ರವೇಶ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸಗಳಾಗ್ಬೋದು. ಈ ರೀತಿಯ ಒಂದು ಧಾರ್ಮಿಕವಾಗಿ ಕೆಲಸಗಳು ಮನೆಯಲ್ಲಿ ಆಗ್ತಕ್ಕಂಥ ಒಂದು ಸಂದರ್ಭ ಈ ಅಮಾವಾಸ್ಯೆಯ ನಂತರದಲ್ಲಿ ಈ ಧನುರಾಶಿಯವರಿಗೆ ಗ್ರಹಗಳ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕುಂಭರಾಶಿ ಮುಂದೆ ಇರ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಕೊಡ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ಸಾಕಷ್ಟು ಹಣ ಇರಲಿ ನಮ್ಮ ಹತ್ರ ಇಲ್ಲದೇ ಇದ್ದರೂ ಆ ಮನಸ್ಸಿಗೆ ನೆಮ್ಮದಿ ಅಂತ ಏನು ಹೇಳ್ತೀವಿ, ಆ ನೆಮ್ಮದಿ ನಮಗೆ ಸಿಕ್ಕಿದಾಗ ಸಾಕಷ್ಟು ಅದರಿಂದ ನಮಗೆ ಸುಖ ಅಂತ ಏನು ಹೇಳ್ತೀವಿ. ನೆಮ್ಮದಿ ವಾತಾವರಣ ಇದ್ದಾಗ ಸಾಕಷ್ಟು ನಮಗೆ ಆ ಒಂದು ಸುಖ ಸಿಗ್ತಕ್ಕಂಥ ಒಂದು ಸಂದರ್ಭ, ಅಂದರೆ ನೆಮ್ಮದಿ ವಾತಾವರಣ ಬೇಕು ಅಂತೇಳಿ ಸಾಕಷ್ಟು ಅಪೇಕ್ಷೆ ಪಡ್ತೀವಿ. ಆ ರೀತಿಯ ಒಂದು ಅವಕಾಶಗಳು ಈ ಒಂದು ಕುಂಭರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಒಂದು ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ವಿಶೇಷವಾಗಿರ್ತಕ್ಕಂಥ ಒಂದು ಶುಭ ಸಮಾಚಾರ ಈ ಒಂದು ಕುಂಭರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಆಗತ್ತೆ. ಮತ್ತು ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಬಂಡವಾಳವನ್ನು ಹಾಕ್ತಕ್ಕಂಥ ಒಂದು ಸಂದರ್ಭ ಈ ಧನುರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಒದಗಿ ಬರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಆಷಾಢ ಮಾಸೆಯ ಆಷಾಢ ಮಾಸದ ಅಮಾವಾಸ್ಯೆ ಕೆಲವು ದಿನಗಳಲ್ಲಿ ಮುಕ್ತಾಯ ಆಗುತ್ತೆ. ಅಮಾವಾಸ್ಯೆಯ ನಂತರದಲ್ಲಿ ಬರ್ತಕ್ಕಂಥ ಒಂದು ಶ್ರಾವಣ ಮಾಸದಲ್ಲಿ ಈ ಒಂದು ಐದು ರಾಶಿಯವರಿಗೆ ಒಳ್ಳೆಯ ಒಂದು ರಾಜಯೋಗ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಈ ಒಂದು ಈಗ ಏನು ಹೇಳಿದ್ದೇವೆ, ಒಂದು ಫಲಗಳು ಅಂತ ಏನು ಹೇಳ್ತೀವಿ, ಒಂದು ಚಂದ್ರನ ಒಂದು ಆ ಒಂದು ಚಂದ್ರ ಬದಲಾವಣೆ ಆಗ್ತಕ್ಕಂಥ ಒಂದು ಸಂದರ್ಭ, ಯಾವ ಮನೆಯ ಮೇಲೆ ಚಂದ್ರ ಇದ್ದಾನೆ ಆ ಮನೆಯಿಂದ ಡಿಪೆಂಡ್ ಆಗ್ತಕ್ಕಂಥ ಒಂದು ಸಂದರ್ಭಗಳನ್ನು ನಾವು ಸಾಮಾನ್ಯವಾಗಿ ಜ್ಯೋತಿಷದಲ್ಲಿ ವಿಚಾರವನ್ನು ಮಾಡ್ಬೋದು. ಅದೇ ರೀತಿ ಕುಂಡಲಿ ಮತ್ತು ಗ್ರಹಗಳ ಒಂದು ಸ್ಥಿತಿ ಮತ್ತು ಚಂದ್ರನ ಒಂದು ಸ್ಥಿತಿ, ಗೋಚಾರದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಬದಲಾವಣೆ, ಅದರ ಒಂದು ಆಧಾರದ ಮೇಲೆ ನಾವು ಹೇಳ್ತಕ್ಕಂಥ ಒಂದು ಫಲಗಳನ್ನು ವಿಶ್ಲೇಷಣೆಯನ್ನು ಮಾಡಬಹುದು. ಹಾಗಾಗಿ ವಿಶೇಷವಾಗಿ ಒಂದು ಕೆಲವು ಈಗ ಹೇಳಿರ್ತಕ್ಕಂಥ ಒಂದು ಐದು ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಆರ್ಥಿಕವಾಗಿ ಪ್ರಗತಿಯನ್ನು ಕಾಣ್ತಕ್ಕಂಥ ಒಂದು ದಿನಗಳು ಈ ಒಂದು ಅಮಾವಾಸ್ಯೆಯ ನಂತರದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮೇಷರಾಶಿ ಮತ್ತು ಮಿಥುನ ರಾಶಿ ಮತ್ತು ಕನ್ಯಾ ರಾಶಿ, ಧನುರಾಶಿ ಮತ್ತು ಕುಂಭರಾಶಿ, ಈ ಐದು ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಗ್ರಹಗಳ ಒಂದು ಬಲ ಅಮಾವಾಸ್ಯೆಯ ನಂತರ ಪರಿಪೂರ್ಣವಾಗಿ ಅನುಗ್ರಹ ಸಿಗೋದ್ರಿಂದ ಆರ್ಥಿಕವಾಗಿ ಲಾಭ ಮತ್ತು ವಿಶೇಷವಾಗಿ ಭೂಲಾಭ, ವಿದ್ಯಾ ಸಂಬಂಧಪಟ್ಟ ಹಾಗೆ ವಿದ್ಯೆಯ ಒಂದು ಲಾಭ ಆಗ್ತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ನೋಡಬಹುದು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಈ ಒಂದು ನಮ್ಮ ಜ್ಯೋತಿಷ್ಯ ಕಾರ್ಯಕ್ರಮ ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ವಿಚಾರಗಳನ್ನು ಹಾಕ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಆಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋಗಳು ಅನುಕೂಲ ಆಗಲಿ, ಹೇಳ್ತಾ ಇರ್ತಕ್ಕಂಥ ಒಂದು ವಿಚಾರಗಳು ಎಲ್ಲರಿಗೂ ತಲುಪಲಿ ಅಂತ ಒಂದು ಉದ್ದೇಶದಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ. ಮುಂದಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಹೊಸ ವಿಷಯದೊಂದಿಗೆ ಈ ಒಂದು ಗ್ರಹಗಳ ಬಲ, ಅದರ ಬಲ ಮತ್ತು ಶ್ರಾವಣ ಮಾಸದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆಗಳು, ಅದರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ನಮಸ್ಕಾರ.